ಹೆಲೋ ಎಲ್ಲರಿಗೂ ಭಾಗ್ಯ ಮಾಡುವಂತಹ ನಮಸ್ಕಾರಗಳು. ತುಂಬ ದಿನಗಳ ನಂತರ ಈ ಅಡುಗೆ ವಿಲಾಗ್ ನಾನು ಹಾಕ್ತಾಯಿದ್ದೀನಿ. ಅನಿವಾರ್ಯ ಕಾರಣಗಳಿಂದ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ, ಸಾರಿ. ನಮ್ಮ ತೋಟದಲ್ಲೇ ನಾವೇ ಬೆಳೆದಂತಹ ಯಾಲಕ್ಕಿ ಬಾಳೆಹಣ್ಣು ಗಾಳಿಯಿಂದ ಈ ಬಾಳೆ ಗಿಡ ಬಿದ್ದಿದ್ದರಿಂದ ಅದು ವೇಸ್ಟ್ ಆಗಬಾರ್ದು ಅಂತ ಅಂದ್ಬಿಟ್ಟು ಈ ಬಾಳೆಕಾಯಿ ಹಾಕಿ ಮತ್ತು ಈ ರೀತಿ ಮೊಳಕೆ ಕಡಲೆಕಾಳು, ಹೆಸರು ಕಾಳು ಹಾಗೂ ಹುರುಳಿಕಾಳು ಹೀಗೆ ಕೆಲವೊಂದು ಕಾಳುಗಳನ್ನೆಲ್ಲ ಒಂದು ರಾತ್ರಿ ನೆನೆಸಿ ಮೊಳಕೆ ಕಟ್ಟಿರೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ ಸಾಗು.
ಕಾಳು,
ಈ ಕಾಯಿ ಬಾಳೆ ಜೊತೆಗೆ ಈರುಗಳನ್ನು ಸೇರಿಸಿ ಪಲ್ಯ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ.
ಕಾಳು
ಆರೋಗ್ಯಕ್ಕೂ ಸಹ ಒಳ್ಳೆ ಉಪಯುಕ್ತವಾದಂಥ ಪ್ರೋಟೀನು, ಕ್ಯಾಲ್ಶಿಯಮ್ಸ್ ಎಲ್ಲ ಸಿಗುತ್ತೆ ಈ ಕಾಳುಗಳಿಂದ. ಹಾಗಾಗಿ ನೋಡಿ, ಈ ರೀತಿ ಹಸಿರಾದಂತಹ ಬಾಳೆಕಾಯಿನ ಈ ಚಿಪ್ಪಿನಿಂದ ಬೇರ್ಪಡಿಸಬೇಕಾಗುತ್ತೆ. ಈ ರೀತಿ ಬೇರ್ಪಡಿಸಿದ ನಂತರ ಇದರಲ್ಲಿರುವಂತಹ ಸಿಪ್ಪೆನ ತೆಗಿಬೇಕಾಗುತ್ತೆ. ನಾರಿನಂಶ ಇರೋಂತಹ ಸಿಪ್ಪೆ ತೆಗಿಬೇಕಾಗುತ್ತೆ. ನಾರಿನಂಶ ಇರುವಂಥ ಸಿಪ್ಪೆ ತೆಗಿಲಿಲ್ಲ ಅಂದರೆ ಅದು ತಿನ್ನಬೇಕಾದ್ರೆ ಅದು ಬಾಯಿಗೆ ನಾರು ನಾರು ಥರ ಸಿಗುತ್ತೆ. ಹಾಗಾಗಿ ನೋಡಿ, ಮೇಲಿರುವಂತಹ ಹಸಿರು ಪಟ್ಟೆಗಳಿರುತ್ತೆ ನೋಡಿ, ಅದನ್ನು ತೆಗಿಬೇಕಾಗುತ್ತೆ. ಹೀಗೆ ತೆಗೆಯೋದ್ರಿಂದ ನಾರಿನ ಅಂಶ ಎಲ್ಲ ಹೊರಟೋಗ್ಬಿಡುತ್ತೆ. ಆ ನಂತರ ನಾವು ಈ ರೀತಿ ಸಿಪ್ಪೆ ತೆಗೆದ ನಂತರ ಅದನ್ನು ನೀರಿಗೆ ಸೇರಿಸ್ಕೊಬೇಕಾಗುತ್ತೆ. ಹಾಗೆ ಇಡಬಾರ್ದು. ಹಾಗೆ ಇಟ್ಟರೆ ಅದು ಕಪ್ಪು ಬಣ್ಣ ತಿರುಗ್ಬಿಡುತ್ತೆ ಬಾಳೆಕಾಯಿ. ಹಾಗಾಗಿ ಸಿಪ್ಪೆ ಸುಲಿದ ನಂತರ ನೀರಿಗೆ ಸೇರಿಸ್ಕೊಬೇಕು. ಈ ರೀತಿ ನೋಡಿ, ಸಿಪ್ಪೆ ಸುಲಿದ ನಂತರ ನೀರಿಂದ ತೆಗೆದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಬೇಕಾಗುತ್ತೆ. ನಿಮಗೆ ಯಾವ ಅಳತೆ ಬೇಕೋ ಆ ರೀತಿ ಅಳತೆಯಲ್ಲಿ ಕಟ್ ಮಾಡ್ಕೊಳ್ಳಿ. ತೀರಾ ಸಣ್ಣ ಮಾಡಬಾರ್ದು, ಅದು ಬೇಯೋಕ್ಕಾಗ್ತು ಅಂದರೆ ತೀರಾ ಎಲ್ಲ ಕಲಸ್ಕೊಂಡಂಗೆ ಆಗ್ಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಪುನಃ ಅದನ್ನು ನೀರಿಗೆ ಹಾಕಬೇಕಾಗುತ್ತೆ. ಈ ರೀತಿ ಹಾಕ್ಲಿಲ್ಲ ಅಂದರೆ ಅದೊಂಥರ ಬಣ್ಣ, ಕಪ್ಪು ಬಣ್ಣ ಬಂದ್ಬಿಡುತ್ತೆ ಬಾಳೆಕಾಯಿ. ಹಾಗಾಗಿ ಅಗ್ಲಗ್ಲ ನೀರಲ್ಲಿ ನಿಮ್ಮ ಕೈಯನ್ನು ನೆನೆಸ್ಕೊಳ್ಳಿ. ಅದು ಅಂಟಿನ ಅಂಶ ಥರ ಇರೋದ್ರಿಂದ ಅದು ಕೈಗೆ ಕಚ್ಕೊಂಡಂಗಾಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ನೀರನ್ನ ಕೈಯಲ್ಲಿ ಮಾಡ್ಕೊಬೇಕಾಗತ್ತೆ ನೀರನ್ನ. ಈ ರೀತಿ ನೋಡಿ, ದಪ್ಪ ದಪ್ಪಗೆ ಹೆಚ್ಚಿದ್ದಾಯಿತು. ಈ ರೀತಿ ಎಲ್ಲ ಹೆಚ್ಚಿದ ನಂತರ ನೀರಿಗೆ ಹಾಕ್ಕೊಂಡಿದ್ದೀನಿ. ಈ ರೀತಿ ನಾವು ಬಾಳೆಕಾಯಿನ ಉಪಯೋಗ ಮಾಡೋದ್ರಿಂದ ನಮ್ಮ ಗೆ ಬೇಕಾದಂತಹ ಕೆಲವೊಂದು ವಿಟಮಿನ್ಸ್ಗಳು ಸಹ ಸಿಗುತ್ತದೆ. ಹೊಟ್ಟೆ ಸಹ ಕ್ಲೀನ್ ಆಗುತ್ತದೆ. ಈ ಕಲ್ಲಿನ ಅಂಶ ಇರುತ್ತೆ ಅಂತ ಅಂತಾರೆ ನೋಡಿ ಹೊಟ್ಟೆ ಒಳಗೆ, ಈ ರೀತಿ ಪ್ರಾಬ್ಲಮ್ಮು ಸಹ ಕಡಿಮೆ ಆಗುತ್ತೆ. ಹೊಟ್ಟೆ ತುಂಬಾ ಕ್ಲೀನ್ ಆಗುತ್ತೆ ನಾರಿನಂಶ ತಿನ್ನೋದ್ರಿಂದ. ಮತ್ತು ಹೊಟ್ಟೆ ಬೇಗ ಹಸಿಯೋದಿಲ್ಲ, ಹೊಟ್ಟೆ ತುಂಬ್ದಂಗೆ ಇರುತ್ತೆ. ಹಾಗಾಗಿ ಈ ರೀತಿ ಮಾಡಿದ್ರೆ ಚಪಾತಿ, ಪಲ್ಯ, ದೋಸೆ, ರೊಟ್ಟಿ ಇವುಗಳಿಗೆ ನಾವು ತಿನ್ನಬಹುದು.
ಸೇರಿಸಿದ ಬಾಳೆಕಾಯಿ ಜೊತೆಗೆ ನೋಡಿ ಈ ಮೊಳಕೆ ಕಟ್ಟಿದಂತಹ ಕಾಳುಗಳನ್ನು ಸಹ ಸೇರಿಸ್ತಾ ಇದ್ದೀನಿ.
ಜೊತೆಗೆ ತುಂಬಾ ರುಚಿಕರವಾಗಿ ಸಹ ಇರುತ್ತೆ.
ಒಂದೆರಡು ಹಿಡಿಯಷ್ಟು ಸೇರಿಸ್ತಂದರೆ
ಒಂದು ಆರಿಂದ ಏಳು ಜನಕ್ಕಾಗುವಷ್ಟು ಪಲ್ಯ ರೆಡಿಯಾಗುತ್ತೆ. ನಂತರ ಪ್ಯಾನ್ನ ಬಿಸಿಗಿಟ್ಕೊಂಡು, ಪ್ಯಾನ್ ಬಿಸಿಯಾದ ನಂತರ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಬೇಕಾಗುತ್ತೆ. ಎಣ್ಣೆ ಒಂದು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ತೀರಾ ಫ್ಯಾಟ್ಸ್ ಯೂಸ್ ಮಾಡಬಾರ್ದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ.
ಫ್ಯಾಟ್ ಐಟಮ್ಸ್ ಜಾಸ್ತಿ.
ಹಾಗಾಗಿ ಒಂದೆರಡೇ ಎರಡು ಸ್ಪೂನಷ್ಟು ಎಣ್ಣೆ ಹಾಕೊಂಡ ನಂತರ ನೋಡಿ, ಉತ್ತರಿಸಿಟ್ಟಂತಹ ಬಾಳೆಕಾಯಿ ತುಂಡುಗಳು ಹಾಗೂ ಮೊಳಕೆ ಕಟ್ಟಿದ ಮಿಶ್ರಣ ಕಾಳುಗಳನ್ನ ಎಣ್ಣೆಯಲ್ಲಿ ಹುರಿಯೋಕ್ಕೆ ಹಾಕಬೇಕಾಗುತ್ತೆ. ಈ ರೀತಿ ಎಣ್ಣೆಯಲ್ಲಿ ಹುರಿಯೋದ್ರಿಂದ ಅದು ಫುಲ್ ಸಾಫ್ಟ್ ಆಗುತ್ತೆ ಮತ್ತು ಬೇಗನೆ ಬೇಯುತ್ತೆ. ನೀರನ್ನು ನೀರನ್ನ ಸ್ವಲ್ಪ ಹಾಕಿಬಿಟ್ಟು ಬೇಗನೆ ಬೇಯಿಸ್ಬೋದು, ಬೇಗನೆ ಪಲ್ಯ ರೆಡಿ ಆಗುತ್ತೆ. ನೋಡಿ, ಈ ರೀತಿ ಎಣ್ಣೆಯಲ್ಲಿ ಹುರಿಯೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಈ ರೀತಿ ಆ ಪ್ಯಾನ್ಗೆ ಹಾಕಿ ಎಲ್ಲ ಹುರಿಬೇಕಾಗುತ್ತೆ. ಎರಡು ನಿಮಿಷ ಎಣ್ಣೆಯಲ್ಲಿ ಹುರಿತು ಅಂದರೆ ಈ ಪಲ್ಯದ ರುಚಿ ತುಂಬಾ ಚೆನ್ನಾಗೂ ಆಗುತ್ತೆ ಮತ್ತು ಬೇಗನೆ ಬೇಯುತ್ತೆ. ಹಾಗಾಗಿ ಈ ರೀತಿ ಎರಡು ನಿಮಿಷ ಎಣ್ಣೆಯಲ್ಲಿ ಬೆಂದ ನಂತರ ಇದಕ್ಕೆ ಒಂದು ಸ್ಪೂನಷ್ಟು ಅರಿಶಿಣದ ಪುಡಿ, ಒಂದು ಸ್ಪೂನು ಚಿಲ್ಲಿ ಪೌಡರು, ಒಂದು ಸ್ಪೂನ್ ಧನಿಯಾ ಪೌಡರು, ಒಂದು ಸ್ಪೂನ್ ಗರಂ ಮಸಾಲ ಇವೆಲ್ಲ ಸೇರಿಸಿ ಚೆನ್ನಾಗಿ ಕೈ ಆಡಿಸ್ಬೇಕಾಗತ್ತೆ. ಕಾಳುಗಳು ಹಾಗೂ ಬಾಳೆಕಾಯಿಗೆ ಹೊಂದೋ ಹಾಗೆ ಚೆನ್ನಾಗಿ ಮಿಶ್ರಣ ಮಾಡಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಈ ಹಂತದಲ್ಲೇ ಸೇರಿಸ್ಬೇಕಾಗುತ್ತೆ. ಹೀಗೆ ಸೇರಿಸಿದ ನಂತರ ಚೆನ್ನಾಗಿ ಒಂದೆರಡು ಸಲ ಮೇಲೆ ಕೆಳಗಡೆ ಆಡಿಸ್ಬೇಕಾಗತ್ತೆ. ಎಲ್ಲ ಕಾಳುಗಳು ಹಾಗೂ ಬಾಳೆಕಾಯಿ ಬಾಳೆಕಾಯಿಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿಬೇಕಾಗುತ್ತೆ. ಇದಾದ ನಂತರ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಸಾಸಿವೆ, ಹಾಗೆ ಒಂದು ಸ್ವಲ್ಪ ತೆಂಗಿನ ತುರಿಗಳನ್ನು ಸಹ ಎಣ್ಣೆಯಲ್ಲೇ ಹುರಿಯೋಕ್ಕೆ ಸೇರಿಸ್ಕೊಬೇಕಾಗತ್ತೆ. ಈ ರೀತಿ ತೆಂಗಿನಕಾಯಿ ಹಾಕಿ ಎಣ್ಣೆಯಲ್ಲಿ ಹುರಿಯೋದ್ರಿಂದ ಸಾಗು ಬೇಗ ಹಳಸೋದಿಲ್ಲ. ನಿಮಗೆ ಬೇಕಾದ್ರೆ ಈ ರೀತಿ ಒಗ್ಗರಣೆ ಹಾಕ್ಬೇಕಾದ್ರೆ ಸ್ವಲ್ಪ ಕಡಲೆಬೇಳೆ ಸಹ ಸೇರಿಸ್ಕೊಬೋದು, ಅದು ಸಹ ರುಚಿಯನ್ನು ಕೊಡುತ್ತೆ. ಈ ರೀತಿ ಎಲ್ಲ ಕೈಗಳಿಸ್ಬೇಕಾಗತ್ತೆ. ಲೋ ಫ್ಲೇಮಲ್ಲೇ ಬೇಯಿಸ್ಬೇಕಾಗುತ್ತೆ, ಇಲ್ಲ ಬಾಳೆಕಾಯಿ ತಳ ಹಿಡ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ನೋಡಿ, ತೆಂಗಿನ ತುರಿಗಳನ್ನ ಸಹ ಸೇರಿಸ್ತಾ ಇದ್ದೀನಿ. ಇದನ್ನು ರುಬ್ಬಿಟ್ಟು ತೆಂಗಿನ ಹಾಲು ಸಹ ಮಾಡಿಬಿಟ್ಟು ಸೇರಿಸ್ಬೋದು. ಇಲ್ಲ ಈ ರೀತಿ ಆಗ್ತಂದರೆ ಅದು ಪಲ್ಯದಲ್ಲಿ ತರಿ ತರಿಯಾಗಿ ಸಿಗೋದ್ರಿಂದ ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ನೀವು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಣ್ಣೆಯಲ್ಲಿ ಐದು ನಿಮಿಷ ಹುರಿದಿದ ನಂತರ ಈ ತರಕಾರಿಗಳು ಮುಳುಗುವಷ್ಟು ಮಾತ್ರ ನೀರನ್ನು ಸೇರಿಸ್ಬೇಕಾಗತ್ತೆ, ಜಾಸ್ತಿ ನೀರನ್ನ ಸೇರಿಸ್ಬಾರ್ದು. ಮೊದಲೇ ಒಂದು ಸ್ವಲ್ಪ ನೀರನ್ನ ಕಾಯಿಸಿ ಇಟ್ಕೊಂಡಿರ್ಬೇಕಾಗತ್ತೆ. ತಣ್ಣೀರನ್ನ ಸೇರಿಸೋದ್ರಿಂದ ಪಲ್ಯ ಬೇಗ ಬೇಯೋದಿಲ್ಲ. ಹಾಗಾಗಿ ತೋಬೆಚ್ಚಿಗೆ ಕಾಯಿಸಿದಂತಹ ತೋಬೆಚ್ಚಿನ ನೀರನ್ನು ಸೇರಿಸಿ ಪಲ್ಯನ ರೆಡಿ ಮಾಡ್ಕೊಬೇಕಾಗುತ್ತೆ.
ನೋಡಿ, ಈ ರೀತಿ ತರಕಾರಿಗಳು ಮುಳುಗುವಷ್ಟು ನೀರನ್ನ ಮಾತ್ರ ಹಾಕ್ಕೊಬೇಕು. ನಂತರ ಕುಕ್ಕರ್ ಲಿಡ್ನ ಮುಚ್ಚಿ ಮೂರರಿಂದ ನಾಲ್ಕು ವಿಜಿಲ್ ಕೂಗಿಸ್ತು ಅಂದರೆ ಪಲ್ಯ ರೆಡಿಯಾಗಿರುತ್ತೆ. ಇದು ತೆಗೆದ ನಂತರ ಇನ್ನೇನು ಸರ್ವ್ ಮಾಡ್ತೀವಿ ಅನ್ಬೇಕಾದ್ರೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಗೂ ನಿಂಬೆ ಹಣ್ಣಿನ ರಸವನ್ನು ಮೇಲೆ ಹಿಂಡಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ನೋಡಿ, ಬೆಳಗ್ಗೆ ಮಾಡಿದಂತಹ ಇಡ್ಲಿ ಇನ್ನೂ ಮಿಕ್ಕೋಗ್ಬಿಟ್ಟಿದೆ. ಹಾಗಾಗಿ ರಾತ್ರಿ ಇದನ್ನು ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಬೆಂದಿರೋಂತಹ ಇಡ್ಲಿನ ತಗೊಂಡು ಈ ರೀತಿ ಚೆನ್ನಾಗಿ ಇಸುಗಬೇಕಾಗುತ್ತೆ, ಪುಡಿ ಪುಡಿ ಮಾಡ್ಕೊಬೇಕಾಗುತ್ತೆ. ನಿಮಗೇನಾದ್ರು ಈ ರೀತಿ ಪುಡಿ ಪುಡಿ ಆಗಲಿಲ್ಲ ಅಂತಂದರೆ ಒಂದು ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ರುಬ್ಕೊಳ್ಳಿ, ತರ್ತರಿಯಾಗಿ ಆಗುತ್ತೆ. ಇದಕ್ಕೆ ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ಹಾಗೂ ಒಂದು ಬೌಲಷ್ಟು ರಾಗಿ ಹಿಟ್ಟನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಇದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಬೋದು. ನಿಮಗೆ ಬೇಕಾದಲ್ಲಿ ಈರುಳ್ಳಿ ಬೆಳ್ಳಿ ಈರುಳ್ಳಿ ಹಾಗೂ ಹಸಿರು ಮೆಣಸಿನ್ಕಾಯಿ ಸಹ ಸೇರಿಸಿಕೊಳ್ಳಬಹುದು. ಇದು ಮಸಾಲೆ ಇಡ್ಲಿ ಆಗಿರೋದ್ರಿಂದ ಸಬ್ಸಿಗೆ ಸೊಪ್ಪೆಲ್ಲ ಇದೆ ಇದರಲ್ಲಿ ಆಲ್ರೆಡಿ, ಹಾಗಾಗಿ ಸೊಪ್ಪಿನ ಅವಶ್ಯಕತೆ ಏನೂ ಇಲ್ಲ. ಚೆನ್ನಾಗಿ ಈ ಥರ ಸ್ಮ್ಯಾಶ್ ಮಾಡಬೇಕಾಗತ್ತೆ ಎಲ್ಲ ಹೊಂದ್ಕೊಳೋ ಹಾಗೆ. ಇಡ್ಲಿನ ಅದು ಫುಲ್ಲು ನೈಸಾಗಿ ಪುಡಿ ಮಾಡಬೇಕಾಗುತ್ತೆ. ಇಲ್ಲಿ ನಿಮ್ಗೆ ಈ ರೀತಿ ನೈಸ್ ಆಗಲಿಲ್ಲ ಅಂದರೆ ಮಿಕ್ಸಿಗೆ ಹಾಕ್ಕೊಂಡು ಒಂದೇ ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳಿ. ನಂತರ ಕಾಸಿ ಆರಿಸಿದಂತಹ ನೀರು ತೋ ಬೆಚ್ಚಗಿರಬೇಕು, ಜಾಸ್ತಿನೂ ಬಿಸಿ ಇರಬಾರ್ದು. ಆ ರೀತಿ ತೋ ಬೆಚ್ಚಗಿನ ನೀರನ್ನು ಸೇರಿಸಿ ಈ ರೊಟ್ಟಿ ಹಿಟ್ಟನ್ನ ಮಿದ್ದಿಡಬೇಕಾಗುತ್ತೆ. ಐದು ನಿಮಿಷ ಬಿಡ್ತು ಅಂದರೆ ಸಾಕು, ಚೆನ್ನಾಗಿ ಸಾಫ್ಟ್ ಆಗುತ್ತೆ, ಬನ್ನಿ ಬರುತ್ತೆ ಹಿಟ್ಟು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಹೊಂದಿಸ್ಕೊಂಡು ಚೆನ್ನಾಗಿ ಮಿದಿಬೇಕಾಗುತ್ತೆ ರೊಟ್ಟಿ ಹಿಟ್ಟನ್ನು. ಈ ಹಂತದಲ್ಲಿ ನೋಡಿ, ಹೀಗೆ ಸಾಫ್ಟಾಗಿ ಮಿದ್ದಿ ಒಂದು ಐದು ನಿಮಿಷ ಇಟ್ಬಿಡಬೇಕು. ಅದು ಫುಲ್ ಸಾಫ್ಟಾಗಿ ಬನ್ನಿ ಬರುತ್ತೆ. ಆ ನೋಡಿ, ಇದು ಬನ್ನಿ ಬರೋ ಅಷ್ಟರಲ್ಲಿ ಸಾಗು ರೆಡಿಯಾಗಿದೆ. ಸಾಗು ರೆಡಿಯಾಗಿದೆ. ಈಗ ರೊಟ್ಟಿನ ಪ್ರಿಪೇರ್ ಮಾಡಬೇಕು. ಹಾಗಾಗಿ ನೋಡಿ, ಒಂದು ರೊಟ್ಟಿ ಹಂಚನ್ನು ಒಲೆ ಮೇಲೆ ಇಟ್ಕೊತಾ ಇದ್ದೀನಿ. ಈ ರೀತಿ ಮಿದ್ದಂತಹ ಹಿಟ್ಟನ್ನು ಈ ರೀತಿ ರೌಂಡಿಗೆ ಸುರುಳಿ ಆಕಾರದಲ್ಲಿ ಸುತ್ತಿ ನಮಗೆ ಎಷ್ಟು ಬೇಕೋ ಅಷ್ಟು ಫಸ್ಟು ರೊಟ್ಟಿ ಹಿಟ್ಟು ತಗೊಬೇಕಾಗುತ್ತೆ. ಕವರಿನ ಮೇಲೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಯಾವಾಗಲೂ ಅಷ್ಟೇ ಸೊಂಟದಲ್ಲಿ ಒಂದು ಬಟ್ಟೆನ ಸಿಗಿಸ್ಕೊಳ್ಬೇಕಾಗುತ್ತೆ. ಈ ರೀತಿಯ ರೊಟ್ಟಿಯನ್ನು ಮಾಡಬೇಕಾದ್ರೆ ತಕ್ಷಣ ಕೈಯನ್ನು ಒರೆಸ್ಕೊಳೋದಕ್ಕೆ, ಇಲ್ಲಾಂದರೆ ಬಟ್ಟೆ ಎಲ್ಲ ಗಲೀಜಾಗ್ಬಿಡುತ್ತೆ. ಹಾಗಾಗಿ ನಾವು ಈ ರೀತಿ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ರೌಂಡಿಗೆ ತಟ್ಕೊಬೇಕಾಗುತ್ತೆ ತೆಳುವಾಗಿ. ನಾವು ಎಷ್ಟು ತೆಳುವಾಗಿ ತೊಟ್ತೀವೋ ಅಷ್ಟು ಚೆನ್ನಾಗಿರುತ್ತೆ ರೊಟ್ಟಿ ತಿನ್ನೋಕ್ಕೆ. ನೋಡಿ, ಈ ರೀತಿ ತೊಟ್ಬೋದು. ಈ ಅಕ್ಕಿ ಹಿಟ್ಟನ್ನು ಹಾಕಿ ನೀವು ತೊಟ್ಟೋಕ್ಕೆ ಬರಲಿಲ್ಲ ಅಂದರೆ ಒಂದು ಸ್ವಲ್ಪ ಎಣ್ಣೆನ ಸಹ ಸವರ್ಕೊಂಡು ರೊಟ್ಟಿ ಹಿಟ್ಟನ್ನು ಅಗಲಕ್ಕೆ ತೊಟ್ಬೋದು. ರೊಟ್ಟಿ ರೆಡಿಯಾಗಿದೆ, ಹಂಚು ಸಹ ಕಾದಿದೆ. ಒಂದು ಸ್ಪೂನಷ್ಟು ಫಸ್ಟು ಎಣ್ಣೆನ ಹಂಚಿನ ಮೇಲೆ ಹಾಕೊಬೇಕಾಗತ್ತೆ, ಇಲ್ಲಾಂದರೆ ರೊಟ್ಟಿ ಕಚ್ಕೊಂಬಿಡುತ್ತೆ. ಹಾಗಾಗಿ ನೋಡಿ, ರೊಟ್ಟಿ ರೆಡಿಯಾಗಿದೆ, ಅದನ್ನು ಸಹ ಹೀಗೆ ಹಾಕಬೇಕಾಗುತ್ತೆ. ನಾವು ರೊಟ್ಟಿಯನ್ನು ತಟ್ಟಬೇಕಾದ್ರೆ ಜಾಸ್ತಿ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡಬಾರ್ದು. ಕೈಗೆ ಹಿಟ್ಟು ಅಂಟದೇ ಇರೋ ಅಷ್ಟು ಮಾತ್ರ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಹಾಕ್ಕೊಳ್ಳಿ. ಇದರ ಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸ್ಬೇಕಾಗುತ್ತೆ. ಈ ರೀತಿ ನೀರನ್ನು ಸವರಿದ ನಂತರ ಒಂದು ತಟ್ಟೆನ ರೊಟ್ಟಿ ಮೇಲೆ ಮುಚ್ಚಿಬಿಡ್ಬೇಕು. ಹೀಗೆ ಮುಚ್ಚೋದ್ರಿಂದ ಅದು ಹಬೆಯಲ್ಲಿ ಬೇಯುತ್ತೆ. ಎಣ್ಣೆ ಅವಶ್ಯಕತೆ ಏನೂ ಇಲ್ಲೋ ಇರೋದಿಲ್ಲ. ರೊಟ್ಟಿ ಫುಲ್ಲು ಸಾಫ್ಟಾಗಿ ಬರುತ್ತೆ ನೋಡಿ. ನಾವು ಇದಕ್ಕೆ ಇಡ್ಲಿ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗೋದಿಲ್ಲ, ಮತ್ತು ಮಾಡಿರೋಂತಹ ಇಡ್ಲಿನೂ ಸಹ ವೇಸ್ಟ್ ಆಗೋದಿಲ್ಲ. ನೋಡಿ, ಈ ರೀತಿ ಒಂದು ಕಡೆ ಬೆಂದ ನಂತರ ಅದನ್ನು ತಿರ್ಗಾ ಮಗಚಾಕಬೇಕಾಗುತ್ತೆ. ಈ ರೀತಿ ಮಗ್ಚಾಕ್ಬೇಕಾದ್ರೆ ನಿಮಗೇನಾದ್ರು ಬೆಣ್ಣೆ ತಿಂದೇನಾದ್ರು ರೂಢಿ ಏನಾದ್ರು ಇತ್ತು ಅಂದರೆ ಈ ರೀತಿ ಮಗ್ಚಾಕಿ ಬಿಸಿ ಇದ್ದಾಗಲೇ ಒಂದು ಸ್ವಲ್ಪ ಬೆಣ್ಣೆನ ಸವರ್ಬಿಟ್ರೆ ರೊಟ್ಟಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ ರೊಟ್ಟಿ. ನೋಡಿ, ಹೀಗೆ ರೆಡಿ ಮಾಡುತ್ತೆ ಅಂದರೆ ಬಾಳೆಕಾಯಿ ಪಲ್ಯ ಹಾಗೂ ರೊಟ್ಟಿ ಎರಡೂ ರೆಡಿಯಾಗುತ್ತೆ, ಕ್ರಿಸ್ಪಿಯಾಗೂ ಬರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.